ಚತುರ್ವಿಧ ದಾನಕ್ಕೆ ಹೆಸರಾಗಿರುವಂತಹ, ಕಷ್ಟ ಎಂದು ಬಂದಾಗ ಓಗೊಟ್ಟು ಮಿಡಿಯುವಂತಹ, ಸೇವೆಯಲ್ಲಿ ಸದಾ ಮುಂದಿರುವಂತಹ ಒಬ್ಬ ವ್ಯಕ್ತಿ ಅಂತ ಹೇಳಿದ್ರೆ ಅದುವೇ ನಮ್ಮ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು. ಇವತ್ತು ಅವರ 78ನೇ ಹುಟ್ಟುಹಬ್ಬ. ಈ ಪ್ರಯುಕ್ತವಾಗಿ ಅನೇಕ ಮಂದಿ ಬೂಡಿಗೆ ಬಂದು ವಿಶ್ ಮಾಡಿದ್ದಾರೆ. ಅನೇಕ ವಿದ್ಯಾರ್ಥಿಗಳಾಗಿರ್ಬೋದು, ಆಮೇಲೆ ಅವರ ಅಭಿಮಾನಿಗಳಾಗಿರ್ಬೋದು, ಎಲ್ಲರೂ ಬೆಳಗ್ಗೆಂದು ಕೂಡ ಬಹಳ ಬ್ಯುಸಿಯಾಗಿದ್ದರೂ ಕೂಡ ಅವ್ರಿಗೂ ಒಂದು ವಿಶ್ ಮಾಡಬೇಕು ಅಂತ ಸಾಲು ಸಾಲಾಗಿ ಬಂದು ಅವ್ರಿಗೆ ವಿಶ್ ಮಾಡಿದಂಥವ್ರು ಅನೇಕ ಮಂದಿ. ಇದೀಗ ನಮ್ಮ ಜೊತೆ ಮಾತಾಡೋಕ್ಕೆ ಕಾವಂದ್ರಿದ್ದಾರೆ, ಬನ್ನಿ ಹೋಗೋಣ. 78ನೇ ಹುಟ್ಟುಹಬ್ಬ, ತುಂಬ ಮಂದಿ ನಿಮ್ಮ ಅಭಿಮಾನಿಗಳು, ನಿಮ್ಮನ್ನು ದೇವರಿಗೆ ಕಾಣುವಂಥ ಅನೇಕ ಮಂದಿ ಬಂದು ಶುಭಾಶಯ ಕೋರ್ತಾ ಇದ್ದಾರೆ. ಬೆಳಗ್ಗೆಯಿಂದ ಕೂಡ ಸಖತ್ ಬ್ಯುಸಿಯಾಗಿ ಬಿಟ್ಟಿದ್ದಾರೆ, ಎಲ್ಲರೂ ಕೂಡ ಬಂದು ಬಂದು ವಿಶ್ ಮಾಡ್ತಿದ್ದಾರೆ. ಹೇಗೆ ಅನಿಸ್ತದೆ ಇವತ್ತಿನ ಒಂದು ದಿನ?
ನನಗೆ ತುಂಬ ಸಂತೋಷ ಆಗಿದೆ. ಒಂದು ರೀತಿಯಲ್ಲಿ ನನ್ನ ಆರೋಗ್ಯ ವೃದ್ಧಿ ಆಯಿತು ಅಂತ ಕಾಣ್ತದೆ. ಯಾಕಂದರೆ ಆಯುಷ್ ವೃದ್ಧಿ ಆಯಿತು ಅಂತ ಕಾಣ್ತದೆ. ಯಾಕಂದರೆ ಇಷ್ಟು ಜನ ಬಂದ ನನಗೆ ಸುಸ್ತಾಗಲಿಲ್ಲ, ಇನ್ನೂ ಉತ್ಸಾಹ ಇದೆ ನನ್ನಲ್ಲಿ. ಅಂದರೆ ಬಂದರೆ ಭಾಳ ಮುಗ್ಧ ಮನಸ್ಸಿನಿಂದ, ಮುಕ್ತ ಮನಸ್ಸಿನಿಂದ, ಅಭಿಮಾನದಿಂದ ನನಗೆ ಶುಭಾಶಯಗಳು ಕೊಡ್ತಾರೆ. ಅದರಿಂದ ಎಲ್ಲರಿಗೂ, ಯಾರ್ಯಾರು ಇವತ್ತು ಒಳ್ಳೆ ಮನಸ್ಸು ಶುಭ ಹಾರೈಸೋರೆಲ್ಲ ಒಳ್ಳೆಯದಾಗಲಿ ಅಂತೇಳಿ ಪ್ರಾರ್ಥಿಸುತ್ತೇನೆ.
ಇನ್ನೊಂದು ವಿಶೇಷವಾಗಿ ನಿಮ್ಮ ಒಂದು ಅಂಚೆ ಚೀಟಿ, ನಿಮ್ಮ ಒಂದು ಭಾವಚಿತ್ರ ಇರುವಂಥ ಅಂಚೆ ಚೀಟಿ ಬಿಡುಗಡೆ ಆಗಿದೆ LICಯಿಂದ. ಇದು ಒಂದು ಹೊಸ ಗಿಫ್ಟ್ ಅಂತಾರ.
ಇದು ಹೊಸ ರೀತಿ. ಇಷ್ಟರವರೆಗೆ ನಾನು ಇದಕ್ಕೆ ತಲೆಗೂ ಹೋಗಲಿಲ್ಲ ನನಗೆ ಇದು ಮಾಡ್ತಾರೆ ಅಂತೇಳಿ. ಎಲ್ಲರದ್ದು ನಾನು ಬಿಡುಗಡೆ ಮಾಡಿದೆ. ರಾಷ್ಟ್ರಪತಿಯವರ ಇದರಲ್ಲಿ ಕಚೇರಿಯಲ್ಲಿ ರಾಣಿ ಚೆನ್ನಭೈರದೇವಿದ್ದು ಕೂಡ ನಾವು ಮಾಡಿದ್ದೇವೆ. ಅದು ಇಲ್ಲಿ ನನ್ನದೇ ಮಾಡಿದೆ ನಾನು ಯೋಚನೆ ಮಾಡಲಿಲ್ಲ ಅಂತ ಎಲ್ಲ ಪ್ರಯತ್ನಿಸಿದ ಎಲ್ಲರಿಗೂ ಧನ್ಯವಾದಗಳು.
ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಇಂದು ನಮ್ಮ dharmasthala ದ ಧರ್ಮಾಧಿಕಾರಿಗಳಾಗಿರ್ತಕ್ಕಂತಹ ರಾಜರ್ಷಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ಜನ್ಮದಿನದ ಶುಭಾಶಯಗಳು. ಅವರು ಸಮಾಜಕ್ಕೆ ಮತ್ತು ಧರ್ಮಕ್ಷೇತ್ರಕ್ಕೆ, ಅದೇ ರೀತಿಯಾಗಿ ಬಡಬಗ್ಗರಿಗೆ, ಗ್ರಾಮೀಣ ಪ್ರಜೆಗಳಿಗೆ ಅನೇಕ ಬಗೆಯಾದಂತಹ ಯೋಜನೆಗಳನ್ನು ಹೊಂದಿ ಉತ್ತಮವಾದ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅವರು ಮತ್ತು ಅವರ ಕುಟುಂಬ, ಅವರ ಎಲ್ಲ ಪರಿವಾರದವರು, ಅವರಿಗೆಲ್ಲ ಭಗವಂತನ ದೇವರ ಅನುಗ್ರಹ ಸದಾ ಇರಲಿ. ಅವರು ನೂರಾರು ಕಾಲ ಆಯುರ ಆರೋಗ್ಯಗಳಿಂದ ಅವರು ಜೀವಿಸಿ ಸಮಾಜಕ್ಕೆ ಮಾರ್ಗದರ್ಶಕರಾಗಿ ಮತ್ತು ನಮ್ಮ dharmasthala ಕ್ಷೇತ್ರದ ಇನ್ನಷ್ಟು ಅಭಿವೃದ್ಧಿ ಮತ್ತು ವ್ಯವಸ್ಥೆ, ಜನಪರವಾದ ಸೇವೆಯನ್ನ ಮಾಡುವಂತಾಗಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥಿಸ್ತೇವೆ. ಶುಭಮಸ್ತು.
ಇದೀಗ ನಮ್ಮ ಜೊತೆ ಮಾಣಿಲ ಸ್ವಾಮೀಜಿ ಇದ್ದಾರೆ. ನಮಸ್ತೆ. ಇವತ್ತು ಧರ್ಮಾಧಿಕಾರಿಗಳ ಹುಟ್ಟುಹಬ್ಬ, ಇದರ ವಿಶೇಷವಾಗಿ ನಿಮ್ಮ ಒಂದು ಶುಭಕಾಮನೆ.
dharmasthala ದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಡೆಯವರು ಧರ್ಮಪೀಠವನ್ನು ಹೇರಿದಂಥ ಹೆಗ್ಡೆ ಮನೆತನದ 21ನೇ ಹೆಗ್ಡೆಯವರು ಪಟ್ಟಾಧೀಶರಾದಂಥ ಧರ್ಮಾಧಿಕಾರಿಗಳಾಗಿ ಪಟ್ಟಾಭಿಷಿಕ್ತರಾಗಿ dharmasthala ದ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ ಎಲ್ಲ ಕ್ಷೇತ್ರಕ್ಕೆ ಅವರ ಕೊಟ್ಟ ಕೊಡುಗೆ ಅನನ್ಯವಾದದ್ದು. ಅದರಲ್ಲಿಯೂ ಗ್ರಾಮೀಣ ಪ್ರದೇಶದ ಮುಗ್ಧ ಜನರಿಗೆ ಭಕ್ತಿಯ ಪರವಶತೆಯ ಜೊತೆಯಲ್ಲಿ ಮಾನವೀಯ ಮೌಲ್ಯವನ್ನು ಮತ್ತು ಸಾಮರಸ್ಯದ ಸಂದೇಶವನ್ನು ಜಗತ್ತಿನಾದ್ಯಂತ ತೋರಿಸಿದಂಥ ಒಂದು ಮಹಾಶಕ್ತಿಯ ಪ್ರಭಾವವನ್ನು ಮಂಜುನಾಥ ಸ್ವಾಮಿ ಹೆಗ್ಡೆಯವರ ಪೀಠದಲ್ಲಿ ಅನುಗ್ರಹಿಸಿ ಇವತ್ತು ಸಮಾಜಮುಖಿ ಬೆಳವಣಿಗೆಗೆ ಪೂರಕವಾದಂಥ ನೈತಿಕ ಬದ್ಧತೆ ಮತ್ತು ನೈತಿಕ ಶಿಕ್ಷಣಕ್ಕೂ ಕೂಡ ದೊಡ್ಡ ಆದ್ಯತೆ ಕೊಟ್ಟವರು ಪೂಜ್ಯ dharmasthala ದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಡೆಯವರು. ಅವರು ನಿರಂತರವಾಗಿ ಈ ಕ್ಷೇತ್ರದಿಂದ ಭಾಳಷ್ಟು ಸಮಾಜದಲ್ಲಿ ದೀನ ಜನರ, ದುರ್ಬಲರ, ಆರ್ತರ ಮುಗ್ಧ ಭಕ್ತಿಗೆ ಅವರಿಗೆ ಬೇಕಾದಂಥ ವೇದಿಕೆಯನ್ನು ನಿರ್ಮಾಣ ಮಾಡಿ ಕಲಾವಿದರಿಗೂ ಕಲಾ ಪೋಷಣೆಗೆ ಬೇಕಾದಂಥ ಅವಕಾಶಗಳನ್ನು ಕೊಟ್ಟು ಈ ಸನಾತನ ಹಿಂದೂ ಧರ್ಮದ ಎಷ್ಟೋ ಪುರಾತನ ದೇವಸ್ಥಾನದ ಜೀರ್ಣೋದ್ಧಾರ, ಭಜನಾ ಮಂದಿರ, ಆಶ್ರಮಗಳನ್ನು ಎಲ್ಲಿ ಅವಕಾಶ ವಂಚಿತವಾಗಿರತಕ್ಕಂಥ ಆಶ್ರಮಗಳು, ದೇವಸ್ಥಾನಗಳು, ಮಠ ಮಂದಿರಗಳು ಭಾಳಷ್ಟು ನಿಕೃಷ್ಟವಾಗಿರತಕ್ಕಂಥ ಪರಿಸ್ಥಿತಿಯಲ್ಲಿ ಅದಕ್ಕೆ ಒಳ್ಳೆಯ ಮಾರ್ಗದರ್ಶನವನ್ನು ಮಾಡಿ ಅದು ಪುನರುತ್ಥಾನ ಆಗುವಂತೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಮಾತ್ರ ಅಲ್ಲ, ಕರ್ನಾಟಕ ರಾಜ್ಯದ ಮೂಲೆ ಮೂಲೆಯಲ್ಲಿ ಧರ್ಮೋತ್ಥಾನ ಟ್ರಸ್ಟಿನ ಮೂಲಕ ಎಷ್ಟೋ ದೇವಸ್ಥಾನಗಳನ್ನು ನವೀಕರಣಗೊಳಿಸಿದಂಥ ದೊಡ್ಡ ಮಹಾತ್ಮ ಅವರು. ಅದರ ಜೊತೆಯಲ್ಲಿ ಅವರಲ್ಲಿರತಕ್ಕಂಥ ದೂರದೃಷ್ಟಿತ್ವ ಸಮಾಜದಲ್ಲಿ ಮುಂದಿನ ಪೀಳಿಗೆಯ ಸಮಾಜ ಮತ್ತು ವಂಚಿತರಾಗಿರತಕ್ಕಂಥ ಸಮಾಜಕ್ಕೆ ಮತ್ತು ಶೋಷಣೆಗೆ ಒಳಗಾಗತಕ್ಕಂಥ ಸಮಾಜಕ್ಕೆ ಅವರು ದಾರಿದೀಪವಾಗಿ ಭಾಳಷ್ಟು ಜನರಿಗೆ ಒಳ್ಳೆಯ ಪ್ರತಿಭೆಯನ್ನು ಕೊಡತಕ್ಕಂಥ ಮತ್ತು ಅವರಲ್ಲಿ ಒಳ್ಳೆಯ ದುಶ್ಚಟ ಮುಕ್ತ ಸಮಾಜದಲ್ಲಿ ಮದ್ಯವರ್ಜನ ಶಿಬಿರಗಳನ್ನು ನಡೆಸಿ ಎಷ್ಟೋ ಸಂಸಾರಕ್ಕೆ ಮದ್ಯಮುಕ್ತತೆಯಿಂದ ಎಷ್ಟೋ ಸಂಸಾರದ ಸಾರ್ಥಕತೆಯ ಬದುಕನ್ನು ತೋರಿಸುವಲ್ಲಿ ಭಾಳಷ್ಟು ಧರ್ಮಾಧಿಕಾರಿಗಳು ಕ್ರಿಯಾಶೀಲವಾಗಿ ಮುಂದುವರಿಸಿದಂಥ ಎಷ್ಟೋ ನವಜೀವನ ಸಮಿತಿಯ ಸದಸ್ಯರು ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಮೂಲೆ ಮೂಲೆಯಲ್ಲಿ, ಪಾಶ್ಚಾತ್ಯ ರಾಷ್ಟ್ರದಲ್ಲಿ ಕೂಡ ದುಶ್ಚಟಕ್ಕೆ ಬಲಿಯಾದವರು ಮದ್ಯವರ್ಜನ ಶಿಬಿರಕ್ಕೆ ಬಂದು ಭಾಗವಹಿಸಿ ಎಷ್ಟೋ ಪರಿವರ್ತನೆ ಮತ್ತು ಪರಿಮಾರ್ಜನೆ ಮಾಡಿದಂಥ ಮಹೋನ್ನತವಾದಂಥ ಧರ್ಮನಿಷ್ಠ ಅವರು. ಆ ನಿಟ್ಟಿನಲ್ಲಿ ನವಜೀವನ ಸಮಿತಿಯ ಎಷ್ಟೋ ಸಂಸಾರಗಳಿಗೆ ಅವರು ದಾರಿದೀಪವಾಗಿ ಅವರಲ್ಲಿರ್ತಕ್ಕಂಥ ನೈತಿಕ ಬದ್ಧತೆ ಮತ್ತು ಆತ್ಮಸ್ಥೈರ್ಯವನ್ನು ಉದ್ದೀಪನಗೊಳಿಸ್ತಕ್ಕಂಥ, ಅಮಲಿಗೆ ಬಲಿಯಾದಂಥ ಎಷ್ಟೋ ಸಂಸಾರಗಳನ್ನು ಮುಕ್ತತೆಗೊಳಿಸಿ ಅದರಿಂದ ಪರಿವರ್ತನೆ ಮತ್ತು ಪರಿಮಾರ್ಜನೆಯ ಜೊತೆಗೆ ಮಾನವೀಯ ಮೌಲ್ಯವನ್ನು ಸಮಾಜಕ್ಕೆ ಕೊಡುವಲ್ಲಿ ನವಜೀವನ ಸಮಿತಿಯ ಸದಸ್ಯರು ಇವತ್ತು ಎಷ್ಟೋ ಜನ ದುಶ್ಚಟ ಮುಕ್ತ ಸಮಾಜಕ್ಕೋಸ್ಕರ ಪೂಜ್ಯ ಹೆಗ್ಡೆಯವರ ಜೊತೆಯಲ್ಲಿ ಕೈ ಜೋಡಿಸಿ ಪರಿವರ್ತನೆಗೆ ಪ್ರಯತ್ನಿಸ್ತಿರುವಂಥದ್ದು ಶ್ಲಾಘನೀಯ. ಇದನ್ನೆಲ್ಲ ನಾನು ಭಾಳ ಹತ್ರದಲ್ಲಿ ಕಂಡವ. dharmasthala ದ ಧರ್ಮಾಧಿಕಾರಿಗಳ ಯಾವುದೇ ಕಾರ್ಯ ಇರಲಿ, ಅದು ಭಾಳ ಅರ್ಥಪೂರ್ಣವಾಗಿ ಮನ ಮುಟ್ಟುವಂತೆ, ಮನ ತಟ್ಟುವಂತೆ ಮತ್ತು ಸಮಾಜವನ್ನು ಬಡಿದೆಬ್ಬಿಸುವಂತೆ, ಅದರಲ್ಲಿ ಇವತ್ತು ಬೇರೆ ಬೇರೆ ಹಿಂಸೆಯಿಂದ ಆಗತಕ್ಕಂಥ ಅನಾಹುತದಿಂದ ಸಮಾಜದಲ್ಲಿ ಮಾನವೀಯತೆಯಲ್ಲಿ ಎಲ್ಲರೂ ಜಾತಿ ಮತ ಪಂಥ ಭೇದ ಇಲ್ಲದೆ ಬಾಳಬೇಕು, ಎಲ್ಲರೂ ಸುಖಿಗಳಾಗಿರಬೇಕು, ಶಾಂತಿಯ ಪ್ರಭಾವ ಎಲ್ಲ ಭಾಗದಲ್ಲಿ ಇರಬೇಕು ಅನ್ನುವಂಥ ಒಂದು ಮಹೋನ್ನತವಾದಂಥ ಕಾರ್ಯದಲ್ಲಿ ಮುಂದುವರಿಯುತ್ತಾ ಇರುವುದು. ಅದರ ಜೊತೆಯಲ್ಲಿ dharmasthala ದಲ್ಲಿ ವಿಶೇಷವಾಗಿ ಭಜನಾ ಕಮ್ಮಟಗಳನ್ನು ನಡೆಸಿ ಜನಸಾಮಾನ್ಯರಿಗೂ ಭಕ್ತಿ ಪಂಥದ ಮೂಲಕ ಸಾರ್ಥಕತೆ ಬದುಕನ್ನು ಕಂಡುಕೊಳ್ಳುವಲ್ಲಿ ಎಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇರುವಂಥದ್ದು ಹೆಗ್ಡೆಯವರ ಭಜನಾ ಕಮ್ಮಟ ಇವತ್ತು ಭಾಳಷ್ಟು ಕಡೆ ಭಜನೆಗೆ ಉತ್ತೇಜನ, ಅದರಲ್ಲಿ ಎಳವೆಯ ಮಕ್ಕಳಿಗೂ ಕೂಡ ಪ್ರೇರೇಪಣಾದಾಯಿ ಭಕ್ತಿ ಮಾರ್ಗಕ್ಕೆ ಮತ್ತು ಭಜನಾ ಸಾಹಿತ್ಯಗಳಲ್ಲಿ ಅಭಿರುಚಿ ಹುಟ್ಟಿಸುವಂಥ ಪ್ರವೃತ್ತಿ ಮಕ್ಕಳಲ್ಲಿ ಪ್ರತಿಬಿಂಬಿಸುವ ಕಾರ್ಯ ನಿರಂತರವಾಗಿ ಪೂಜ್ಯರು ನಡೆಸ್ತಾ ಬಂದಿದ್ದಾರೆ. ಬಹುಶಃ ಎಳೆಯ ಮಕ್ಕಳಲ್ಲಿ ಇವತ್ತು ನೃತ್ಯ ಪೂಜನೆ ಭಾಳಷ್ಟು ಪರಿಣಾಮ ಸಮಾಜದಲ್ಲಿ ಕೊಡುವಂಥದ್ದನ್ನು ಎಲ್ಲ ಭಾಗದಲ್ಲಿ ಎಲ್ಲ ಕಾರ್ಯಕ್ರಮದಲ್ಲಿ ನಾವು ನೋಡತಕ್ಕಂಥ ಸತ್ಯ. ಆ ನಿಟ್ಟಿನಲ್ಲಿ ಇವತ್ತು ಧರ್ಮ ಪೂಜ್ಯರು 78ನೇ ವರ್ಷದ ಜನ್ಮದಿನೋತ್ಸವ ಅವರ ಜನ್ಮದಿನೋತ್ಸವ ಅನ್ನುವುದಕ್ಕಿಂತ ನಮ್ಮಲ್ಲಿ ಜನರಲ್ಲಿ ಉತ್ಸಾಹ ಬರತಕ್ಕಂಥ, ಜೀವನದಲ್ಲಿ ಉತ್ಸಾಹ ಬರತಕ್ಕಂಥ, ಅದರ ಜೊತೆಯಲ್ಲಿ ಜೀವನ ಮೌಲ್ಯಕ್ಕೆ ಪ್ರೇರೇಪಣೆದಾಯಿ ಉತ್ಸಾಹವನ್ನು, ಆತ್ಮಸ್ಥೈರ್ಯವನ್ನು ಕೊಡುವಂಥ ಕೆಲಸ ಬಹುಶಃ ಪೂಜ್ಯ ಹೆಗ್ಡೆಯವರು ಭಾಳಷ್ಟು ವರ್ಷದಿಂದ ಈ ಕೈಂಕರ್ಯವನ್ನು ನಡೆಸ್ತಾ ಬಂದಿದ್ದಾರೆ. ಅವರ ಜನ್ಮದಿನೋತ್ಸವ ಅಂತೇಳಿದರೆ ನಮಗೆಲ್ರಿಗೂ ಉತ್ಸವ, ಅದೇ ಉತ್ಸಾಹ. ಆ ಉತ್ಸಾಹ ಎಲ್ಲ ಕಡೆ ಪ್ರತಿಬಿಂಬಿತವಾಗಬೇಕು. ಅವರಲ್ಲಿರತಕ್ಕಂಥ ಇವತ್ತು dharmasthala ದಲ್ಲಿರತಕ್ಕಂಥ ಮ್ಯೂಸಿಯಂಗಳು ಮತ್ತು ಅವರ ಸಂಗ್ರಹಾಲಯಗಳು, ಕಾರು, ಮೈಸೂರಲ್ಲಿ ಇಲ್ಲಿರತಕ್ಕಂಥ ಅವರ ವಿದ್ಯಾಸಂಸ್ಥೆಗಳು, ಯೋಗ ಶಿಕ್ಷಣ ಸಂಸ್ಥೆಗಳು, ಆಯುರ್ವೇದಿಕ್ ವಿದ್ಯಾಸಂಸ್ಥೆಗಳು, ಎಲ್ಲ ಸಂಸ್ಥೆಗಳು ಒಂದು ಅಚ್ಚುಕಟ್ಟಾಗಿ ಗುರುಕುಲ ಮಾದರಿಯ ವಿದ್ಯಾಸಂಸ್ಥೆ ಕೂಡ ಇಲ್ಲಿ ಉಜಿರೆಯಲ್ಲಿರುವಂಥದ್ದು. ಎಲ್ಲ ಅವರ ದೂರದೃಷ್ಟಿತ್ವ ಮತ್ತು ಸಮಾಜಕ್ಕೆ ಯಾವ ಯಾವ ಸಂದರ್ಭ ಸನ್ನಿವೇಶ ಬಂದಾಗ ಅದಕ್ಕೆ ಅದಕ್ಕೆ ಪೂರಕವಾಗಿ ಅವರು ಸಮಾಜದಲ್ಲಿ ಪರಿವರ್ತನೆಗೆ ಬೇಕಾದಂಥ ಮತ್ತು ಮುಂದೆ ಆ ಭವಿಷ್ಯತ್ತಿನಲ್ಲಿ ಜನರಿಗೆ ಅದು ಸದುಪಯೋಗ ಆಗತಕ್ಕಂಥ ಕಾರ್ಯಕ್ರಮವನ್ನು ಭಾಳಷ್ಟು ವರ್ಷದಿಂದ ನಡೆಸ್ತಾ ಬರ್ತಾ ಇದ್ದಾರೆ. ಅವರಿಗೆ ಪರಮಾತ್ಮನು ಪೂರ್ಣ ಆರೋಗ್ಯ, ಇನ್ನಷ್ಟು ಸಮಾಜಮುಖಿ ಕಾರ್ಯಕ್ಕೆ ಮತ್ತು ಸರ್ಕಾರ ಮಾಡಲಿಕ್ಕೆ ಸಾಧ್ಯ ಆಗದಂಥದ್ದನ್ನು ಕೂಡ ಪೂಜ್ಯರ ಅವರ ಮಂಜುನಾಥನ ಅನುಗ್ರಹ ಮತ್ತು ಧರ್ಮದೇವತೆಗಳು ಚಂದ್ರನಾಥ ಸ್ವಾಮಿ ಅನುಗ್ರಹದಿಂದ ಅವರು ನೆರವೇರಿಸ್ತಾ ಬರ್ತಾ ಇದ್ದಾರೆ. ಅದು ಇನ್ನಷ್ಟು ಕಾರ್ಯ ನಡೀಲಿ. ಮಂಜುನಾಥ ಕಲಿಯುಗದಲ್ಲಿ ಅನುಗ್ರಹಿಸುವಂಥ ದೇವರು, ಮಾತು ಬಿಡದ ಮಂಜುನಾಥ, ಅದೇ ರೀತಿ ಜೀವನಕ್ಕೆ ಬದ್ಧತೆ ಕೊಡ್ತಕ್ಕಂಥ ಮಂಜುನಾಥ. ಎಲ್ಲ ಪರೀಕ್ಷೆಗಳು ಕ್ಷೇತ್ರದಲ್ಲಿ ನಡೀತಾ ಇದ್ದರು ಮಂಜುನಾಥನ ಮಹಿಮೆ ಅದು ಭಾಳಷ್ಟು ಜನರಿಗೆ ಅವರ ಪ್ರವೃತ್ತಿಗೆ ಮತ್ತು ಅವರ ವಿಕೃತ ಮನೋಭಾವಕ್ಕೆ ಬೇಕಾದಂಥ ಉತ್ತರವನ್ನು ನಿರಂತರವಾಗಿ ಭಾಳಷ್ಟು ವರ್ಷದಿಂದ ಈ ಭಾಳಷ್ಟು ಇತಿಹಾಸ ಇದ್ದಂಥ ಈ ಕ್ಷೇತ್ರದಲ್ಲಿ ಆ ಸ್ವಾಮಿಯ ಲೀಲೆ ಮತ್ತು ಧರ್ಮದೇವತೆಗಳ ಮಹಿಮೆ ಅದು ಅಗೋಚರವಾದ್ದು. ಅದು ಗೋಚರಕ್ಕೆ ಬಂದಂಥ ಭಕ್ತಾದಿಗಳಿಗೆ ಮಾತ್ರ ಅದು ಅನುಭವಿಸಲಿಕ್ಕೆ ಸಿಕ್ಕುವಂಥದ್ದು. ಅನುಭವಿಸಿದವರಿಗೆ ಅದು ಹೇಳುವಂಥ ಮನೋಭಾವ ಇದ್ದರೂ ಅವರಿಗೆ ಆ ಭಕ್ತಿಯ ಪರವಶತೆಯಲ್ಲಿ ಹೇಳಲಿಕ್ಕೆ ಆಗದಂಥ ಸನ್ನಿವೇಶಗಳು ಕೂಡ ಸ್ವಾಮಿಯ ಲೀಲೆಯಲ್ಲಿ ನಡೀತಾ ಇದೆ. ಇದು ಕ್ಷೇತ್ರದ ಮಹಿಮೆ. ಯಾವುದೇ ಅಪಚಾರ ಇರಲಿ, ಅಪವಾದ ಇರಲಿ, ಅಪಕೀರ್ತಿ ಬಂದರೂ ಆ ಧರ್ಮದೇವತೆಗಳು ಮಂಜುನಾಥ ಸ್ವಾಮಿ ಕ್ಷೇತ್ರದಲ್ಲಿ ಭಾಳ ಮಹಿಮೆಯಲ್ಲಿ ಕ್ಷೇತ್ರವನ್ನು ಶಕ್ತಿಯಾಗಿ ಭಕ್ತರನ್ನು ಕಾಪಾಡುವಲ್ಲಿ ಮತ್ತು ಭಕ್ತರ ದರ್ಶನ ಮತ್ತು ಭಕ್ತರ ಸೇವೆಗಳು ಮಂಜುನಾಥನ ಸನ್ನಿಧಿಯಲ್ಲಿ ಅವಿರತವಾಗಿ ನಿರಂತರವಾಗಿ ಯಾವುದೇ ಪರಿಸ್ಥಿತಿ ಬಂದು ಅದು ನಿಭಾಯಿಸುವಂಥ ಶಕ್ತಿ ವಿಶೇಷವಾಗಿ ಹೆಗ್ಡೆಯವರ ಧರ್ಮಪೀಠಕ್ಕೆ ಇದೆ. ಅವರು ಧರ್ಮಾಧಿಕಾರಿಯಾಗಿ ಪಟ್ಟಾಭಿಷಿಕ್ತರಾದಂಥ ಅವರಿಗೆ ಇನ್ನಷ್ಟು ಭಗವಂತ ಶಕ್ತಿ ಕೊಡಲಿ. ಮುಂದಿನ ದಿವಸದಲ್ಲಿ ಸಮಾಜಕ್ಕೆ ಇನ್ನಷ್ಟು ಉತ್ತರದಾಯಿತ್ವದ ರೀತಿಯಲ್ಲಿ ಕಾರ್ಯಪ್ರವೃತ್ತಿಯಲ್ಲಿ ಕರ್ತವ್ಯ ನಿರ್ವಹಣೆಯಲ್ಲಿ ಇನ್ನಷ್ಟು ಶಕ್ತಿ ಕೊಟ್ಟು ಮುಂದಿನ ದಿವಸಗಳಲ್ಲಿ ಈ ಬೀಡಿನ ಪರಂಪರೆ, ಧರ್ಮಾಧಿಕಾರಿ ಪೀಠದ ಬೀಡಿನ ಪರಂಪರೆ ನಿರಂತರವಾಗಿ ಬೆಳಗಿ ಬರಲಿ, ಅದಕ್ಕೆ ಭಗವಂತ ಶಕ್ತಿ ಕೊಡಲಿ ಅಂತ ಪ್ರಾರ್ಥಿಸಿ ನನ್ನ ಎರಡು ಮಾತುಗಳನ್ನು ಗುರುಚರಣೆಗೆ ಸಮರ್ಪಿಸ್ತಾ ಇದ್ದೇನೆ. ಜೈ ಗುರುದೇವ್ ದತ್. ಅವಧೂತ ಚಿಂತನ್.
ಧರ್ಮಾಧಿಕಾರಿಗಳ ಪ್ರತಿ ಕಾರ್ಯಚಟುವಟಿಕೆಯಲ್ಲಿ ಒಟ್ಟಿಗಿರುವಂಥವ್ರು ರಾಜೇಂದ್ರ ಅವರು. ಇವತ್ತು ಅವರ 78ನೇ ಹುಟ್ಟಿದ ಹಬ್ಬ. ಬೆಳಗ್ಗೆಯಿಂದಲೂ ಕೂಡ ಬಹಳಷ್ಟು ಜನ ಬಂದು ವಿಶಸ್ ಮಾಡ್ತಾ ಇದ್ರು. ಸೊ ನೀವು ಕೂಡ ಜೊತೆಗಿದ್ದರೆ ಹೇಗೆ ಅನಿಸ್ತು ಇವತ್ತು ಹುಟ್ಟುಹಬ್ಬದ ಆ ಸೆಲೆಬ್ರೇಷನ್ ನೋಡಿ?
ಮುಖ್ಯವಾಗಿ ನಾವು ಅವ್ರ ಜೊತೆ ಇದ್ದಾರೆ ಅಂದರೆ ತುಂಬ ಖುಷಿ ಆಗ್ತಾ ಇದೆ. ಪ್ರತಿ ವರ್ಷ ಕೂಡ ಅವರ ಹುಟ್ಟುಹಬ್ಬವನ್ನು ನಾವು ಬಹಳ ಸಂಭ್ರಮದಿಂದ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಕರ್ನಾಟಕ ಮತ್ತು ರಾಜ್ಯದ ಎಲ್ಲ ಜನರು ಕೂಡ ತುಂಬ ಭಕ್ತಾಭಿಮಾನಿಗಳು ಕೂಡ ಇದ್ದಾರೆ. ದೇಶದಲ್ಲಿ ಕೂಡ ಅಭಿಮಾನಿಗಳು ಕೂಡ ಇದ್ದಾರೆ. ನಾನಾ ಜಿಲ್ಲೆಯಿಂದ ಕೂಡ ಈಗಾಗಲೇ ಬಂದು ಸ್ವಾಮಿಯವರಿಗೆ ಆಶೀರ್ವಾದ ಪಡ್ಕೊಂಡು ಶುಭಾಶಯಗಳನ್ನು ಕೂಡ ತಿಳಿಸಿದ್ದಾರೆ. ತುಂಬ ಖುಷಿ ಆಗ್ತಾ ಇದೆ. ನಾವು ಅವರ ಜೊತೆ ಕೆಲಸ ಮಾಡ್ತಿದ್ದೀವಲ್ಲ, ಎಷ್ಟೋ ವರ್ಷದ ಎಷ್ಟೋ ಜನ್ಮದ ಪುಣ್ಯ ಅಂತಲೇ ನಮಗೆಲ್ಲ ತುಂಬ ಖುಷಿ ಆಗ್ತಾ ಇದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಓಕೆ, ಸೊ ಇವತ್ತಿನ ಅಟ್ಮಾಸ್ಫಿಯರ್ ಹೇಗಿತ್ತು ಬೆಳಗ್ಗೆಯಿಂದಲೂ ಕೂಡ? ಎಷ್ಟು ಜನ ಬಂದು ಹೋದ್ರು, ಹೇಗೆ?
ಈಗಾಗಲೇ 1,000 ಜನ ಕೂಡ ಬಂದು ಸ್ವಾಮಿಯವರನ್ನು ಕೂಡ ಭೇಟಿ ಮಾಡ್ಕೊಂಡು ಹೋಗಿದ್ದಾರೆ. ಅದರಲ್ಲಿ ಗಣ್ಯಾತಿ ಗಣ್ಯರು ಕೂಡ ಬಂದಿದ್ದಾರೆ. MLC Pratap Simha ಅವರು ಕೂಡ ಬಂದಿದ್ದಾರೆ. ಫೋನ್ನ ಮೂಲಕ ಪೂಜ್ಯರಿಗೆ ಸಂದೇಶವನ್ನು ಕೂಡ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೂಡ ಅವರಿಗೆ ಕೂಡ ತಿಳಿಸಿದ್ದಾರೆ. ತುಂಬ ಜನ ಬಂದಿದ್ದಾರೆ.
ಒಂದು ಕಡೆ ಅಭಿಮಾನಿಗಳ ಶುಭಾಶಯದ ಸಾಲು ಸಾಲು, ಇನ್ನೊಂದು ಕಡೆ ಅಂಚೆ ಚೀಟಿಯ ಒಂದು ಕೊಡುಗೆ, ಎಲ್ಲವೂ ಕೂಡ ತನ್ನ ಒಂದು ಆಯುಷ್ಯವನ್ನ ಆಮೇಲೆ ನನ್ನ ಒಂದು ಆರೋಗ್ಯವನ್ನು ವೃದ್ಧಿ ಮಾಡಿದ ಮಾತನ್ನು ಕೂಡ ಧರ್ಮಾಧಿಕಾರಿ ಹೇಳಿರುವಂಥದ್ದು. ಒಟ್ಟಾರೆಯಾಗಿ ಇವತ್ತಿನ ಹುಟ್ಟುಹಬ್ಬ ಬಹಳ ಸಾರ್ಥಕತೆಯ ಹುಟ್ಟುಹಬ್ಬ ಅಂತ ಅವರ ಮಾತಲ್ಲಿ ಕೇಳಿರುವಂಥದ್ದು. ಕ್ಯಾಮರಾ ಪರ್ಸನ್ ಐತೇಶ್ ಜೊತೆಗೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, dharmasthala.